ಪ್ರತಿಭಟನೆ ನಡೆಸಿದ್ರು. ಚಿಕ್ಕ ವಿಚಾರಕ್ಕೆ ವಿದ್ಯಾರ್ಥಿಯ ಮೇಲೆ ಈ ರೀತಿಯಾಗಿ ಹಲ್ಲೆ ಮಾಡಿರುವುದು ಖಂಡನೀಯ. ಇಂತಹ ಉಪನ್ಯಾಸಕನನ್ನ ತಕ್ಷಣವೇ ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು.
ಏನು ಕಾರಣ ಕೊಡಿದ್ರು ಅದನ್ನ?
ಸರ್, ನನ್ನ ಹೆಸರು ಮನೋಜ್ ಅಂತ. ನಿನ್ನೆ ಸಂಜೆ ಎಕ್ಸಾಮ್ ಇದೆ ಅಂತ ಹೇಳಿದರು. ಯೂನಿಫಾರ್ಮ್ ಮತ್ತು ID card ಅಷ್ಟೇ ಸಾಕು ಅಂತ ಹೇಳಿದರು. ಏನೂ ತರಕ್ಕೆ ಹೇಳಿರಲಿಲ್ಲ. ನಾನು ಅದಷ್ಟೇ ತಗೊಂಡೋಗಿದ್ದೆ. ಕ್ಲಾಸಿಗೆ ಹೋದ್ಮೇಲೆ ವರ್ಕ್ಶಾಪ್ ಡೈರಿ ಎಲ್ಲಿ ಅಂತ ಕೇಳಿದ್ರು. ನಾನು ವರ್ಕ್ಶಾಪ್ ಡೈರಿ ತಂದಿಲ್ಲ, ಎಕ್ಸಾಮ್ ಅಂತ ಹೇಳಿದರು. ಹಾಗಾಗಿ ಬರೀ ಯೂನಿಫಾರ್ಮ್ ಮತ್ತು ID card, pen ತಗೊಬಂದಿದ್ದೀನಿ ಅಷ್ಟೇ ಅಂದೆ. ಅಷ್ಟಕ್ಕೆ ಸ್ಟೀಲ್ ಸ್ಕೇಲ್ ತಗೊಂಡು ಹೊಡೆದ್ರು. ನನ್ನ ಫ್ರೆಂಡ್ಸಿಗೂ ನಂಗೆ ಹೊಡೆದ್ರು. ಅದೇ ಸಿಟ್ಟಲ್ಲಿ ಅವರು ಮಾತಾಡಿದ್ರಂತ ಅವರಿಗೂ ಹೊಡೆದ್ರು ಸ್ಟೀಲ್. ಅವರು ಹೌಸಿಂಗ್ ಬೋರ್ಡಲ್ಲಿದ್ದಾರೆ.
ಹೆಸರು?
ದಿವಾಕರ್ ಅಂತ.
ದಿವಾಕರ್ ಅಲ್ಲ?
ಯಾರಾದರೂ ಒಬ್ಬ ಲೆಕ್ಚರರ್ ಆಗಿರ್ತಕ್ಕಂಥವನು, ಶಿಕ್ಷಕನಾಗಿರ್ತಕ್ಕಂಥವನು ವಿದ್ಯಾರ್ಥಿಗಳ ಜೊತೆ ಯಾವ ಥರ ಸ್ನೇಹ ಬಾಂಧವನ್ನ ಬೆಳೆಸಬೇಕು ಅನ್ನುವಂಥ ಗೊತ್ತಿಲ್ಲದಲೇ ಇರ್ತಕ್ಕಂಥವ್ರನ್ನ ಕಾಲೇಜಿಗೆ ಸ್ಟಾಫ್ ಆಗಿ ತೆಗೆದುಕೊಂಡಿದ್ದು ಪ್ರಿನ್ಸಿಪಲ್ನ ಮೊದಲನೇ ತಪ್ಪಾಗಿರುತ್ತೆ. ಹಾಗೆ ಶಿಕ್ಷಕರ ನಡೆ ನುಡಿ ಯಾವ ಥರ ಇರಬೇಕು ಅಂತ ಹೇಳಿದರೆ, ಸ್ವತಃ ಶಿಕ್ಷಕರನ್ನ ನಾವು ನಮ್ಮ ಸಂಸ್ಕೃತಿಯಲ್ಲಿ ದೇವರು ಅಂತೇಳಿ ಪರಿಗಣಿಸ್ತೀವಿ. ಆದರೆ ಈತನ ಕೆನ್ನೆಗೆ ಒಂದು ಡೈರಿ ತಂದಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಕೆನ್ನೆಯಲ್ಲಿ ರಕ್ತ ಬರುವ ಹಾಗೆ ಹೊಡೆದಿದ್ದಾನೆ ಅಂತ ಹೇಳಿದರೆ, ಆತ ಶಿಕ್ಷಕನ, ಆತ ಲೆಕ್ಚರರ ಅಥವಾ ಆ ಕಾಲೇಜಿನ ಸ್ಟಾಫಲ್ಲಿ ಇರ್ತಕ್ಕಂಥ ಆತ ಒಬ್ಬ ರೌಡಿಯ ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ನ ಪ್ರಶ್ನೆ ಆಗಿರುತ್ತೆ. ಅವರ ತಪ್ಪುಗಳನ್ನೆಲ್ಲ ಹುಡುಕಿ ಅಸೆಂಬ್ಲಿಯಲ್ಲೇ ಆ ವಿದ್ಯಾರ್ಥಿಗಳಿಗೆ ಹೊಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾನಂತೆ ಆ ದಿವಾಕರನಂತಹ ಒಬ್ಬ ಕಾಲೇಜಿನ ರೌಡಿ. ಹಾಗಾಗಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯವರು ಇಲ್ಲಿಗೆ ಬಂದು ವಿದ್ಯಾರ್ಥಿ ಪರಿಷತ್ನ ಮನವಿಯನ್ನು ಸ್ವೀಕರಿಸಿ ದಿವಾಕರ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ತು ಆಗ್ರಹವನ್ನು ಮಾಡುತ್ತೆ.
Suddi 18 ಸದಾ ನಿಮ್ಮೊಂದಿಗೆ.